ಪ್ರಜಾ ಜಗತ್ತು ವಾರ್ತೆಗಳು ಡಾಕ್ಟರ್ ರಾಜೇಂದ್ರ ಅವರ ಒಂದು ಸ್ಮರಣಾರ್ಥದಲ್ಲಿ, ಅವರ ನೆನಪಿನ ಅಂಗಳದಲ್ಲಿ ಮತ್ತೆ ಪ್ರಜಾ ಜಗತ್ತು ವಾರ್ತೆಗಳು ಯೂಟ್ಯೂಬ್ ಚಾನಲ್ ಮುಖಾಂತರ ತೆರೆಗೆ ತರುತ್ತಿದ್ದೇವೆ. ಪ್ರಜಾ ಜಗತ್ತು ವಾರ್ತೆಗಳ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಸದಸ್ಯತ್ವ ನೋಂದಣಿ ಸಭೆಯು ದಿನಾಂಕ ಇಪ್ಪತ್ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕುಂದಗೋಳದ ಶ್ರೀ ಶಾರದಾ ಶಂಕರಾಚಾರ್ಯ ಮಠ ಶ್ರೀ ದತ್ತ ಮಂದಿರ ಹತ್ತಿರ, ನಾಡಿಗೇರ ಓಣಿ, ಕುಂದಗೋಳದಲ್ಲಿ ನಡೆಯಿತು. ಸಮಾರಂಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ವೇದಮೂರ್ತಿ ಶ್ರೀ ಹನುಮಂತ ಭಟ್ ಜೋಶಿ, ಇಂದು ಬ್ರಾಹ್ಮಣ ಸಮಾಜದ ಸಾಮಾಜಿಕ ಪರಿಸ್ಥಿತಿ ಅತ್ಯಂತ ಆತಂಕಕಾರಿಯಾಗಿದ್ದು, ಅದರಲ್ಲೂ ಗ್ರಾಮೀಣ ಪ್ರದೇಶದಲ್ಲಿಯ ಬ್ರಾಹ್ಮಣರ ಸ್ಥಿತಿ ಅತಿ ಭಯಾನಕವಾಗಿದೆ. ಇದಕ್ಕೆಲ್ಲ ನಮ್ಮಲ್ಲಿಯ ಸಂಘಟನೆಯ ಕೊರತೆಯೇ ಕಾರಣ. ನಾವು ಸಂಘಟಿತರಾಗಲು ಹೆಚ್ಚು ಒತ್ತು ನೀಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಧಾರವಾಡ ಜಿಲ್ಲಾ ಪ್ರತಿನಿಧಿ ಮತ್ತು ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಲಕ್ಷ್ಮಣ ಸಿ ಕುಲಕರ್ಣಿಯವರು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತಾರೆ ಎಂಬ ಭರವಸೆ ನಮಗಿದೆ ಅಂದರು. ನಂತರ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಧಾರವಾಡ ಜಿಲ್ಲಾ ಪ್ರತಿನಿಧಿ ಮತ್ತು ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಲಕ್ಷ್ಮಣ ಸಿ ಕುಲಕರ್ಣಿಯವರು ಮುಖ್ಯ ಅತಿಥಿಯಾಗಿ ಮಾತನಾಡುತ್ತಾ, ಮಹಾಸಭೆಯ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಮೂವತ್ತರ ಕಾಲಾವಧಿಗೆ ನನ್ನನ್ನು ಜಿಲ್ಲಾ ಪ್ರತಿನಿಧಿಯನ್ನಾಗಿ ಮತ್ತು ರಾಜ್ಯಾಧ್ಯಕ್ಷರಾಗಿ ಎಸ್ ರಘುನಾಥರವರನ್ನು ಚುನಾಯಿಸಿದ್ದಕ್ಕಾಗಿ ಹೃದಯಪೂರ್ವಕವಾಗಿ ಅಭಿನಂದಿಸಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಧ್ಯೇಯೋದ್ದೇಶಗಳು ಮತ್ತು ಹಮ್ಮಿಕೊಳ್ಳಲಾದ ಕಾರ್ಯಕ್ರಮಗಳು ಮತ್ತು ಮುಂದಿನ ಧ್ಯೇಯೋದ್ದೇಶಗಳಾದ ಶೈಕ್ಷಣಿಕ ಮತ್ತು ಗುಂಪು ವಿಮೆ ಮತ್ತು ಸಂಘಟನೆ ಮತ್ತು ವಿಪ್ರ ಸಮಾಜ ಇವತ್ತಿನ ದಿವಸ ಅನುಭವಿಸುತ್ತಿರುವ ನಿಜವಾದ ಸಮಸ್ಯೆ ಮತ್ತು ಈ ಸಮಸ್ಯೆಗಳ ಬಗ್ಗೆ ಪರಿಹಾರವೆಂದರೆ ಸಂಘಟನೆ ಮಾತ್ರ ಮತ್ತು ನಾವು ಶೈಕ್ಷಣಿಕವಾಗಿ ಸಬಲರಾಗುವುದು ಇಂದಿನ ಅವಶ್ಯಕತೆ ಎಂದು ಸಮಸ್ತ ಬ್ರಾಹ್ಮಣ ಸಮಾಜದ ಶ್ರೇಯೋಭಿವೃದ್ಧಿ ಮತ್ತು ಬ್ರಾಹ್ಮಣರ ಸರ್ವತೋಮುಖ ಅಭಿವೃದ್ಧಿಯ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದರು.
ಇವತ್ತಿನ ದಿವಸ ಬಹಳ ನೊಂದು ಹೇಳುವಂಥ ವಿಷಯ ಏನು ಅಂತಂದರೆ, ನಮ್ಮ ಸಮಾಜದಲ್ಲಿರ್ತಕ್ಕಂತಹ ಒಬ್ಬ ವಿದ್ಯಾರ್ಥಿ ತನ್ನ ಶೈಕ್ಷಣಿಕವಾದಂತಹ ವೆಚ್ಚವನ್ನು ಭರಿಸಲಾರದೆ ಅವರ ಸಂಕಷ್ಟಕ್ಕೊಳಗಾದಂಥ ಒಬ್ಬ ಬ್ರಾಹ್ಮಣ ತನ್ನ ಶೈಕ್ಷಣಿಕ ವೆಚ್ಚವನ್ನು ಭರಿಸಲಾಗದೆ ಆವೇನಾದರೂ ಕೂಡ ಶಿಕ್ಷಣದಿಂದ ವಂಚಿತನಾದರೆ ಅವರ ತಂದೆ ತಾಯಿ ಅಷ್ಟೇ ಇಲ್ಲಿ ಜವಾಬ್ದಾರಿ ಅಲ್ಲ, ಇಡೀ ಸಮಾಜ ಜವಾಬ್ದಾರಿ ಅನ್ನೋದನ್ನು ಕೂಡ ನಾವು ಅದನ್ನು ತಪ್ಪಿಸೋಬೇಕಾಗ್ತದೆ. ನನ್ನ ಸಮಾಜದಲ್ಲಿ ಇರ್ತಕ್ಕಂತಹ ಸಂಕಷ್ಟಕ್ಕೊಳಗಾದಂತಹ ವ್ಯಕ್ತಿಯನ್ನ ಎತ್ತಿ ಹಿಡಿದು ಅವನು ಕೂಡ ಡಾಕ್ಟರ್ ಇಂಜಿನಿಯರ್ ಮಾಡಬೇಕು ಅಂತಕ್ಕಂಥ ಪರಿಕಲ್ಪನೆ ಇವತ್ತಿನ ದಿವಸ ನಮ್ಮ ಸಮಾಜದಲ್ಲಿ ಮೂಡಬೇಕು ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳೋದಕ್ಕೆ ಬರ್ತಾ ಇದೆ. ಶಿಕ್ಷಣ ಬಿಟ್ಟರೆ ನಮಗೆ ಏನೂ ಇಲ್ಲ. ಅದಕ್ಕಾಗಿ ನಮ್ಮ ಸಮಾಜದಲ್ಲಿ ಇರ್ತಕ್ಕಂತಹ ಸಂಕಷ್ಟಕ್ಕೊಳಗಾಗಿರ್ತಕ್ಕಂತಹ ವಿದ್ಯಾರ್ಥಿಗಳನ್ನ ಮೇಲಕ್ಕೆತ್ತುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನ ಆಗಬೇಕು ಅಂತಕ್ಕಂಥದ್ದು ಮುಖ್ಯವಾದಂಥ ಉದ್ದೇಶ. ನಾವೆಲ್ಲ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಧಾರವಾಡ ಜಿಲ್ಲೆಯಾದ್ಯಂತ ಒಂದು ವಿಶ್ವ ವಿಪ್ರ ವಿದ್ಯಾನಿಧಿ ಅಂತಕ್ಕಂಥದ್ದನ್ನ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒಂದು ಚಿಂತನೆಯನ್ನ ಕೂಡ ಮಾಡ್ತಾ ಇದ್ದೇವೆ. ಚಿಂತನೆಯನ್ನ ಮಾಡಿ ಸಮಾಜದಲ್ಲಿರ್ತಕ್ಕಂತಹ ಯಾರು ಉಳ್ಳವರಿರ್ತಾರೋ, ಯಾರು ಸಮಾಜಕ್ಕೆ ಶಕ್ತಿಯ ಸಮಾಜದಲ್ಲಿ ಶಕ್ತಿವಂತರಿರ್ತಾರೋ ಅವರೆಲ್ಲರನ್ನೂ ಕೂಡ ಕೂಡಿಸಿಕೊಂಡು ಯಾವ ವ್ಯಕ್ತಿ ಸಂಕಷ್ಟಕ್ಕೊಳಗಾಗಿರ್ತಾನೋ ಒಂದು ಧನ ಸಂಗ್ರಹವನ್ನು ಕೂಡ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜದಲ್ಲಿ ಯಾವ ವ್ಯಕ್ತಿ ವಾ ಯಾವ ಒಬ್ಬ ಬ್ರಾಹ್ಮಣ ವಿದ್ಯಾರ್ಥಿಯೂ ಸಹ ನಾನು ನನ್ನ ನನ್ನ ಶೈಕ್ಷಣಿಕ ವೆಚ್ಚವನ್ನು ಭರಿಸಲಾರದೆ ನಾನು ಶಿಕ್ಷಣದಿಂದ ವಂಚಿತನಾಗದೆ ಆಗಬಾರದು ಅಂತಕ್ಕಂಥ ಒಂದು ಮುಖ್ಯ ಉದ್ದೇಶವನ್ನು ಇಟ್ಟುಕೊಂಡು ನಾವು ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಸಂಕಲ್ಪ ಮಾಡಿದ್ದೇವೆ. ಅದಕ್ಕಾಗಿ ಈ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದಾಗ ತಮ್ಮೆಲ್ಲರ ಸಹಾಯ ಸರ್ಕಾರ ಅತಿ ಅವಶ್ಯ, ತಾವೆಲ್ಲರೂ ಸಹಕರಿಸ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸ ನನಗಿದೆ. ಈ ನಿಟ್ಟಿನಲ್ಲಿ ನಾವು ಮುನ್ನೆಚ್ಚೆಯನ್ನು ಆಗೋಣ ಅಂತಕ್ಕಂಥದ್ದನ್ನು ನಾನು ಹೇಳ್ತಾ ಇದ್ದೆ. ಇನ್ನು ಎರಡನೆಯದು ಏನು ಅಂತಂದ್ರೆ ಆರೋಗ್ಯದ ಸಮಸ್ಯೆ. ಇವತ್ತಿನ ದಿವಸ ನಮ್ಮ ಸಾಕಷ್ಟು ನಮ್ಮ ಕಚೇರಿಗಳಿಗೆ ಜನ ಬರ್ತಾರೆ, ಬಂದು ಇಲ್ಲ ನನ್ನ ನಮ್ಮ ಆಪರೇಷನ್ ಆಗಿದೆ, ನಮ್ಮ ತಂದೆಯವ್ರ ಆಪರೇಷನ್ ಆಗಿದೆ, ನಮ್ಮ ಮಗನ ಆಪರೇಷನ್ ಆಗಿದೆ, ತನ್ನ ಹೆಂಡತಿ ಆಪರೇಷನ್ ಆಗಿದೆ, ಅದು ಸುಮಾರು ನಾಲ್ಕು ಲಕ್ಷ, ಮೂರು ಲಕ್ಷ, ಐದು ಲಕ್ಷ ಆಗಿದೆ, ಅದು ಕಟ್ಟಲಿಕ್ಕೆ ಆಗುವಂತು ಅಂತ ವಿಚಾರವೂ ಕೂಡ ಕಟ್ತಾ ಇದ್ದಾರೆ. ಅಂದರೆ ನಮ್ಮಲ್ಲಿ ಆರೋಗ್ಯ ಭದ್ರತೆ ಇಲ್ಲ ಅಂತಕ್ಕಂಥದ್ದು ಕೂಡ ಬಹಳ ಸ್ಪಷ್ಟವಾದಂಥದ್ದು. ಈ ರೀತಿಯಲ್ಲಿ ನಾವೆಲ್ಲ ಗಣ್ಯರು ಕೂಡ ಚಿಂತನೆಯನ್ನ ಮಾಡಿ ಮುಂದಿನ ದಿನಗಳಲ್ಲಿ ಈಗಾಗಲೇ ಸಾಕಷ್ಟು ಇನ್ಶೂರೆನ್ಸ್ ಕಂಪನಿಗಳ ಜೊತೆಗೆ ನಾವು ಚರ್ಚೆಯನ್ನು ಪ್ರಾರಂಭ ಮಾಡಿದ್ದೇವೆ. ಮಾಡಿಕೊಂಡು ಇಡೀ ಸಮಾಜಕ್ಕೆ ಒಂದು ಗ್ರೂಪ್ ಇನ್ಶೂರೆನ್ಸ್ ಮಾಡಿಸಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಚಿಂತನೆಯನ್ನು ಮಾಡ್ತಾ ಇದ್ದೇವೆ. ಅದನ್ನು ಅತಿ ಶೀಘ್ರದಲ್ಲಿಯೇ ಎಲ್ಲ ಎಕ್ಸ್ಪರ್ಟ್ಸ್ ಜೊತೆ ಮಾತಾಡಿ ಅದಕ್ಕೆ ಏನು ಖರ್ಚು ವೆಚ್ಚ ಏನು ಬರ್ತದೆ ಏನು ಅಂತಕ್ಕಂಥದ್ದನ್ನ ನಿರ್ಣಯ ಮಾಡಿಕೊಂಡು ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಶೀಘ್ರದಲ್ಲಿಯೇ ಅದನ್ನು ನಾವು ಮಾಡಬೇಕು. ಅದನ್ನು ಶೀಘ್ರದಲ್ಲಿಯೇ ಮಾಡಿ ನಮ್ಮ ಸಮಾಜಕ್ಕೆ ಯಾವ ವ್ಯಕ್ತಿಗೂ ಕೂಡ ಆರೋಗ್ಯದಿಂದ ಒಂದು ತೊಂದರೆ ಆಗಬಾರದು, ಆರೋಗ್ಯವೇ ಭಾಗ್ಯ ಅಂತಕ್ಕಂಥ ಒಂದು ಶಿರೋನಾಮೆ ಅಡಿಯಲ್ಲಿ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ತೀರ್ಮಾನವನ್ನು ಮಾಡಿದ್ದೇವೆ.
ನಂತರದ ದಿನಗಳಲ್ಲಿ ನಾವು ರಾಜಕೀಯವಾಗಿಯೂ ಕೂಡ ನಾವು ಸಶಕ್ತರಾಗಬೇಕು. ಯಾಕಂತಂದ್ರೆ ಒಬ್ಬ ವ್ಯಕ್ತಿ ಎಲ್ಲಿ ಹುಟ್ಟಬೇಕು ಮತ್ತು ಸತ್ತ ಮೇಲೆ ಅವನು ಏನು ಪ್ರಕ್ರಿಯೆಗಳಾಗಬೇಕು ಅಂತಕ್ಕಂಥದ್ದನ್ನ ನಿರ್ಧಾರ ಮಾಡುವುದು ಕಾನೂನು. ನಂತರ ಆ ವ್ಯಕ್ತಿಯ ಸಂಪೂರ್ಣ ಜೀವನ ಪ್ರಕ್ರಿಯೆಗಳನ್ನು ನಿರ್ಧರಿಸಬೇಕು ಅಂತಕ್ಕಂಥದ್ರಲ್ಲಿ ಸರ್ಕಾರದ ಪಾತ್ರ ಅತ್ಯಂತ ಮುಖ್ಯವಾಗಿದೆ. ಆ ನಿಟ್ಟಿನಲ್ಲಿ ರಾಜಕೀಯ ಸಶಕ್ತೀಕರಣನೂ ಕೂಡ ನಮಗೆ ಬೇಕು ಅಂತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ. ಏನು ಅಂತಂದ್ರೆ, ಕುಂದಗೋಳ ಪಟ್ಟಣದಲ್ಲಿ ಒಬ್ಬ ನಮ್ಮ ಸಂಖ್ಯೆ ಎಷ್ಟೇ ಕಡಿಮೆ ಇದ್ರೂ ಕೂಡ ಒಬ್ಬ ಯುವ ಧೀಮಂತ ನಾಯಕ ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗ್ಯಾರ ಅಂತಂದ್ರೆ ಇಡೀ ಸಮಾಜಕ್ಕೆ ಇದೊಂದು ಹೆಮ್ಮೆ ಮತ್ತು ನಮ್ಮ ಸಮಾಜಕ್ಕೆ ಇದೊಂದು ಗರಿ ಅಂತಕ್ಕಂಥದ್ದನ್ನು ಬಹಳ ಹೆಮ್ಮೆಯಿಂದ ವ್ಯಕ್ತಪಡ್ತಾ ಇದ್ದೇನೆ. ಈ ನಿಟ್ಟಿನಲ್ಲಿ ಬರ್ತಕ್ಕಂತಹ ಮುಂದಿನ ಪಶ್ಚಿಮ ಪದವೀಧರ ಕ್ಷೇತ್ರದಲ್ಲಿ ಕ್ಷೇತ್ರಕ್ಕೆ ಎರಡ್ ಸಾವಿರದ ಇಪ್ಪತ್ತಾರು ನವೆಂಬರ್ನಲ್ಲಿ ಚುನಾವಣೆ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಉತ್ತರ ಕನ್ನಡ ನಾಲ್ಕು ಜಿಲ್ಲೆಗಳ ಮತದಾರರು ಪಶ್ಚಿಮ ಪದವೀಧರ ಕ್ಷೇತ್ರದ ಎಂ ಎಲ್ ಸಿಯನ್ನ ಚುನಾಯಿಸಿ ಕಳಿಸಬೇಕು. ಈ ನಿಟ್ಟಿನಲ್ಲಿ ನಾವು ಅಧ್ಯಯನವನ್ನು ಮಾಡಿದಾಗ ಹತ್ತೊಂಬತ್ತನೇ ತಾರೀಕು ನಾವು ಅವರ ನಮ್ಮ ಹುಬ್ಬಳ್ಳಿಯಲ್ಲಿ ಒಂದು ಎಲ್ಲ ಪ್ರಮುಖ ಜೊತೆ ಒಂದು ಸಭೆಯನ್ನು ಮಾಡಿದ್ವಿ. ಸಭೆಯನ್ನು ಮಾಡಿ ಮತ್ತು ಅಧ್ಯಯನವನ್ನು ಕೂಡ ನಾವು ಮಾಡಿದಾಗ ನಾವು ಪ್ರತಿಶತ ಫಾರ್ಟಿ ಟೂ ಪರ್ಸೆಂಟ್ ನಮ್ಮದು ಒಟ್ಟು. ಹಿಂದೆ Y L Patil Y S Patil ನಾಲ್ಕು ಇದ್ರು. ಆದ ನಂತರ ಅದು ನಮ್ಮ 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 ಸಮಾಜದ ಗ್ರಿಪ್ನಾಗಿಂದ ಹೋಗ್ತಿತ್ತು. ನಾನು ಯಾವುದೇ ಪಕ್ಷ ಜಾತಿ ಯಾವುದ್ರ ಬಗ್ಗೆ ನಾನು ಮಾತಾಡ್ದಲ್ಲ, ನಾನು ಮಾತಾಡ್ದಿರೋದು ಕೇವಲ ನಮ್ಮ ನಮ್ಮ ಸಮಾಜಕ್ಕೆ ಸಂಬಂಧಿಸಿ ಮಾತ್ರ. ಅದಕ್ಕಾಗಿ ನಲವತ್ತೆರಡು ಪರ್ಸೆಂಟ್ ಜನ ಇರ್ತಕ್ಕಂತಹ ಮತದಾರ ಇರ್ತಕ್ಕಂತಹ ಪಶ್ಚಿಮ ಪದವೀಧರ ಕ್ಷೇತ್ರದಲ್ಲಿ ಈ ಬಾರಿ ಸನಾತನ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡ್ತಕ್ಕಂಥ ಪಕ್ಷ ನಮ್ಮ ಬ್ರಾಹ್ಮಣ ಸಮಾಜಕ್ಕೇ ಇವತ್ತಿನ ದಿವಸ ಟಿಕೆಟ್ ಕೊಡಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಅದನ್ನ ನಾವು ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಅದರ ಒಂದು ಪ್ರಖರತೆಯನ್ನ ವಿಸ್ತರಿಸಿ ಏನಂತಂದ್ರೆ ಈ ಬಾರಿ ಪಶ್ಚಿಮ ಪದವೀಧರ ಕ್ಷೇತ್ರದ ಅಭ್ಯರ್ಥಿ ಬ್ರಾಹ್ಮಣ, ಇದು ನಿಶ್ಚಿತ ಹಾಗೆ ಆಗುತ್ತೆ, ಅದಕ್ಕೆ ತಾವೆಲ್ಲರೂ ಸಹಕರಿಸಬೇಕು ಅಂತಕ್ಕಂಥದ್ದನ್ನ ನಾವು ಅತ್ಯಂತ ವಿನಂತಿಪೂರ್ವಕವಾಗಿ ಹೇಳ್ಕೊತಾ ಇದ್ದೇನೆ. ಮತ್ತು ಸಮಾಜದಲ್ಲಿ ಇನ್ನೂ ಅನೇಕ ರೀತಿಯಾದಂತಹ ಜ್ವಲಂತ ಸಮಸ್ಯೆಗಳು ನಮ್ಮನ್ನ ಕಾಡ್ತಾ ಇದ್ದೇವೆ. ಒಂದು ಶಿಕ್ಷಣ ಇರ್ಬೋದು, ಒಂದು ಆರೋಗ್ಯ ಇರ್ಬೋದು, ಒಂದು ಸಾಮಾಜಿಕ ಸಮಸ್ಯೆಗಳಿರ್ಬೋದು, ಕಾನೂನಾತ್ಮಕವಾದಂತಹ ಸಮಸ್ಯೆಗಳಿರ್ಬೋದು. ಈ ಎಲ್ಲ ಸಮಸ್ಯೆಗಳ ನಾವು ಪರಿಹರಿಸಬೇಕು. ಈ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ಒಂದು ರಾಮಬಾಣ ಏನು ಅಂತಂದ್ರೆ ಸಂಘಟನೆ.
ಸಂಘಟನೆ ಒಂದು ಇತ್ತು ಅಂತಂದ್ರೆ ಯಾವುದೇ ಸಮಸ್ಯೆಗಳು ನಮ್ಮ ಮುಂದೆ ಬಂದಾಗಲೂ ಕೂಡ, ಯಾವುದೇ ಸಮಸ್ಯೆಗಳು ನಮಗೆ ಎದುರಾದಾಗಲೂ ಕೂಡ ಯಾದ ಅಲ್ಲಿ ಅಂತಿಮವಾಗಿ ಬರ್ತಕ್ಕಂತಕ್ಕದ್ದು ಸಂಘಟನೆ. ಹೋದ ಬಾರಿ ಏಪ್ರಿಲ್ನಲ್ಲಿ ಜನಿವಾರದ ಪ್ರಕರಣ ಆಯಿತು, ತಮಗೆಲ್ಲರೂ ಕೂಡ ಗೊತ್ತಿದೆ. ಸಿ ಇ ಟಿ ಎಕ್ಸಾಮನ್ನು ಬರತಕ್ಕಂಥ ಹೋದಂಥ ನಮ್ಮ ವಿದ್ಯಾರ್ಥಿಗಳಿಗೆ ಜನಿವಾರವನ್ನು ಕಟ್ಟು ಮಾಡಿದರು. ಜನಿವಾರವನ್ನು ಕಟ್ಟು ಮಾಡಿ ಅವರಿಗೆ ಪರೀಕ್ಷೆ ಕಳಿಸುವಂತಹ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ದೊಡ್ಡ ಪ್ರಮಾಣದಂತ ಹೋರಾಟ ಆಯಿತು. ಯಾಕೆ ಈ ತರನಾದಂತಹ ಒಂದು ವಾತಾವರಣ ಸೃಷ್ಟಿ ಆಯಿತು ಅಂತಂದ್ರೆ ನಾವು ನಮ್ಮ ಸಂಘಟನಾ ಶಕ್ತಿಯನ್ನ ನಾವು ಪ್ರದರ್ಶನ ಮಾಡಿದ್ವಿ. ವಿನಂತಿ ಏನು ಅಂತಂದ್ರೆ, ಯಾವುದೇ ಒಂದು ಸಣ್ಣ ಗ್ರಾಮದಿಂದ ಹಿಡಿದು ಯಾವುದೇ ದೊಡ್ಡ ಪಟ್ಟಣದವರೆಗೂ ಕೂಡ ಬ್ರಾಹ್ಮಣ ಸಮಾಜದ ಯಾವುದೇ ಸಂಘಟನೆ ಇರಲಿ, ಬ್ರಾಹ್ಮಣ ಸಮಾಜದ ಸಂಘಟನೆಗಳು ಕಾರ್ಯಕ್ರಮಗಳನ್ನು ಹಾಕಿಕೊಂಡಾಗ ನಾವು ನಮ್ಮ ಮೊದಲನೇ ಕರ್ತವ್ಯ ಏನು ಅಂದ್ರೆ ಆ ಸಭೆಯಲ್ಲಿ ನಾವು ಸಕ್ರಿಯವಾಗಿ ಪಾಲ್ಗೊಳ್ಳೋದು. ಇವತ್ತಿನ ದಿವಸ ಎಲ್ಲ ಕಳಸ ಇರ್ಬೋದು, ಗುರುನಳ್ಳಿ ಇರ್ಬೋದು, ಗುಡಿಗೇರಿ ಇರಬಹುದು, ಎಲ್ಲ ಹಳ್ಳಿಗಳಿಂದ ನಿಮಗೆ ಸಾಕಷ್ಟು ತೊಂದರೆ ಇದ್ರೂ ಕೂಡ ತಾವೆಲ್ಲ ಇಲ್ಲಿ ಬಂದಿದ್ದೀರಿ ಅಂತಂದ್ರೆ ಇವತ್ತಿನ ದಿವಸ ಇಡೀ ಕುಂದಗೋಟಲ್ಲಿ ಒಂದು ಬ್ರಾಹ್ಮಣ ಸಂಘಟನೆ ಆಯಿತು, ಸಂಚಲನ ನಿರ್ಮಾಣ ಆಗ್ತು. ಅದಕ್ಕಾಗಿ ಒಂದು ಸರ್ವಶಕ್ತವಾದಂತಹ ಸಶಕ್ತವಾದಂತಹ ಸಮಾಜವನ್ನು ನಾವು ನಿರ್ಮಾಣ ಮಾಡಬೇಕಾಯ್ತು. ಬ್ರಾಹ್ಮಣರು ಕೂಡ ಯಾವ ನಿಟ್ಟಿನಲ್ಲಿಯೂ ಕೂಡ ಬ್ರಾಹ್ಮಣ ಸಮಾಜ ಕಡಿಮೆ ಇಲ್ಲ. ಬ್ರಾಹ್ಮಣರು ಕೂಡ ಸಬಲರಿದ್ದಾರೆ, ಬ್ರಾಹ್ಮಣರು ಕೂಡ ಜಾಗೃತರಾಗಿದ್ದಾರೆ, ಬ್ರಾಹ್ಮಣರು ಕೂಡ ಸಂಘಟನೆಯತ್ತ ತಮ್ಮ ದಾಪುಗಾಲನ್ನ ಹಾಕ್ತಾ ಇದ್ದಾರೆ ಅನ್ನತಕ್ಕಂಥ ಸ್ಪಷ್ಟ ಸಂದೇಶ ಏನಾದರೂ ಸಮಾಜಕ್ಕೆ ಹೋಯ್ತಂದ್ರೆ ನಮ್ಮ ಹತ್ರ ಯಾರೂ ಕೂಡ ಯಾವ ಯಾವ ಅನ್ಯಾಯವೂ ಕೂಡ ನಮಗೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಈ ನಿಟ್ಟಿನಲ್ಲಿ ನಾನು ಕೊಡ್ತಕ್ಕಂತಹ ಆಶ್ವಾಸನೆಗಳೇನೆಂದರೆ, ಯಾವುದೇ ಸ ನಮ್ಮ ಸಮಾಜದ ಯಾವುದೇ ಬಂಧುಗಳಿಗೆ ಏನಾದರೂ ತೊಂದರೆ ಆಯ್ತು ಅಂದ್ರೆ ನಾನು ಚುನಾವಣೆಯ ಸಂದರ್ಭದಲ್ಲಿಯೂ ಕೂಡ ಹೇಳ್ತೇನೆ, ಇವತ್ತೂ ಕೂಡ ಹೇಳ್ತಾ ಇದ್ದೇನೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ನಿಮಗೆ ಸಿಗ್ತೇನೆ. ನೀವು ಯಾವ ಸಂದರ್ಭದಲ್ಲಿ ಆದರೂ ಕೂಡ ನೀವು ನನಗೆ ಕಾಲ್ ಮಾಡಿರಿ. ನಾನು ನನ್ನ ಸಾಮರ್ಥ್ಯಕ್ಕೆ ಮಿಕ್ಕಿ, ನನ್ನ ಸಾಮರ್ಥ್ಯಕ್ಕೆ ಮಿಕ್ಕಿ ನನಗೇನಾದರೂ ಆಗದೇ ಇದ್ರೆ ನನಗಿಂತಲೂ ಕೂಡ ದೊಡ್ಡವರಿರ್ತಾರೆ, ಅವರನ್ನು ಕೂಡ ಸಂಪರ್ಕ ಮಾಡಿ ಸಾಧ್ಯವಾದಷ್ಟು ಮಟ್ಟಿಗೆ ವಿಪ್ರರ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಮ್ಮೆಲ್ಲ ತಂಡ ಸಜ್ಜಾಗಿ ನಿಂತಿದೆ. ಈ ರೀತಿಯಾಗಿ ಪ್ರಾಮಾಣಿಕ ಪ್ರಯತ್ನವೂ ಕೂಡ ನಾವು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಸಂಜೀವ್ ಜೋಶಿ ಅವರು, ದತ್ತು ಕುಲಕರ್ಣಿ ಅವರು ಹೇಳಿದ ಹಾಗೆ ನಾವು ಮುಂದಿನ ದಿನಗಳಲ್ಲಿ ಮೂವತ್ತು ಸಾವಿರ ಸದಸ್ಯತ್ವವನ್ನು ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನ ಈ ಶಾರದಾ ಮಾತೆಯ ಸನ್ನಿಧಿಯಲ್ಲಿ ನಾವೆಲ್ಲರೂ ಮಾಡೋಣ. ಅದಕ್ಕೆ ನೀವೆಲ್ಲರೂ ಸಹಕರಿಸ್ತೀರಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಬ್ರಹ್ಮದೇಜೋಪರಂಪ.
ನಂತರ ಮಾತನಾಡಿದ ಮುಖ್ಯ ಅತಿಥಿ ರಾಷ್ಟ್ರೋತ್ಥಾನ ರಕ್ತ ಕೇಂದ್ರದ ಶ್ರೀ ದತ್ತಮೂರ್ತಿ ಕುಲಕರ್ಣಿ, ಸಂಘಟನೆ ನಮಗೆ ಅನಿವಾರ್ಯ, ಸಂಘಟನೆಯಿಂದ ಮಾತ್ರ ನಾವು ಸಶಕ್ತವಾದ ಸಮಾಜವನ್ನು ಕಟ್ಟಲು ಸಾಧ್ಯ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸಂಘಟಿತರಾಗೋಣ ಎಂದು ಕರೆ ನೀಡಿದರು. ನಂತರ ಮಾತನಾಡಿದ ಮುಖ್ಯ ಅತಿಥಿ ಮತ್ತು ಹುಬ್ಬಳ್ಳಿ ಶಂಕರ ಮಠದ ಅಧ್ಯಕ್ಷರಾದ ಶ್ರೀ ಸಂಜೀವ ಜೋಶಿ, ನಾವು ಇಂದಿನ ದಿನ ರಾಜಕೀಯವಾಗಿಯೂ ಸಹ ಸಬಲರಾಗಬೇಕಾಗಿದೆ. ಕಾರಣ ಕರ್ನಾಟಕ ಪಶ್ಚಿಮ ಪದವೀಧರ ಚುನಾವಣೆಯಲ್ಲಿ ಬ್ರಾಹ್ಮಣ ಸಮಾಜದ ಮತಗಳೇ ನಿರ್ಣಾಯಕ. ಕಾರಣ ಈ ಚುನಾವಣೆಯಲ್ಲಿ ನಮ್ಮ ವಿಪ್ರ ಸಮಾಜದ ಅಭ್ಯರ್ಥಿಯನ್ನು ಸ್ಪರ್ಧೆಗಿಳಿಸಿ ಜಯ ಹೊಂದಬೇಕಾಗಿದೆ. ಕಾರಣ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನಿಸೋಣ ಎಂದು ಸಮಸ್ತ ವಿಪ್ರರಲ್ಲಿ ವಿನಂತಿಸಿದರು. ನಂತರ ಮಾತನಾಡಿದ ಮುಖ್ಯ ಅತಿಥಿ ಮತ್ತು ಕುಂದಗೋಳ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಶ್ಯಾಮಸುಂದರ ದೇಸಾಯಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಹಮ್ಮಿಕೊಳ್ಳುವ ಎಲ್ಲ ಸಂಘಟನಾತ್ಮಕ ಕಾರ್ಯಗಳಲ್ಲಿ ನಾವು ಹೆಗಲಿಗೆ ಹೆಗಲು ಕೊಟ್ಟು ಸ್ಪಂದಿಸುತ್ತೇವೆ ಎಂದು ಭರವಸೆ ಕೊಟ್ಟರು. ನಂತರ ಕುಂದಗೋಳ ತಾಲೂಕಾ ಬ್ರಾಹ್ಮಣ ಸಂಘದಿಂದ ನೂತನವಾಗಿ ಆಯ್ಕೆಯಾದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಜಿಲ್ಲಾ ಪ್ರತಿನಿಧಿ ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಲಕ್ಷ್ಮಣ ಸಿ ಕುಲಕರ್ಣಿಯವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಕುಂದಗೋಳ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ಶ್ಯಾಮಸುಂದರ ದೇಸಾಯಿಯವರನ್ನು ಮತ್ತು ಮತ್ತಿಗಟ್ಟಿ ಹಾಲು ಉತ್ಪಾದಕರ ಸಹಕಾರಿ ಸಂಘಕ್ಕೆ ಆಯ್ಕೆಯಾದ ಶ್ರೀ ಟಿ ಕೆ ಕುಲಕರ್ಣಿಯವರನ್ನು ಮತ್ತು ಕೃಷಿ ಪತ್ತಿನ ಸಂಘ ಮಳಲಿಗೆ ಚುನಾಯಿತರಾಗಿ ಆಯ್ಕೆಯಾದ ಶ್ರೀ ಲಿಂಗಾಭಟ್ ಜೋಶಿಯವರನ್ನು, ಖ್ಯಾತ ಹಿಂದೂಸ್ತಾನಿ ಸಂಗೀತಗಾರರಾದ ಪಂಡಿತ್ ಅಶೋಕ ನಾಡಿಗೇರರವರನ್ನು ಮತ್ತು ಗುರುನಳ್ಳಿ ಗ್ರಾಮದ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಕುಮಾರಿ ಶ್ರೀದೇವಿ ಶ್ರೀಕಾಂತ ಕುಲಕರ್ಣಿ ಅವರನ್ನು ಸನ್ಮಾನಿಸಲಾಯಿತು. ಸಭೆಯಲ್ಲಿ ರಮೇಶ್ ಕುಲಕರ್ಣಿ, ಅರ್ಜುನ ನಾಡಿಗೇರ, ಮೋಹನ ನಾಡಿಗೇರ, ಶ್ರೀ ಸತೀಶ ಹುದ್ದಾರ, ಕಳಸದ ನರಸಿಂಹ ಭಟ್ ಜೋಶಿ, ಗುಡಗೇರಿಯ ಆನಂದ ಕುಲಕರ್ಣಿ, ಪ್ರಭುಗೌಡ ನಾಡಿಗೇರ, ಶ್ರೀಕಾಂತ ಕುಲಕರ್ಣಿ, ಎಸ್ ಬಿ ನಾಡಿಗೇರ, ಶ್ರೀಮತಿ ಭಾರತಿ ನಾಡಿಗೇರ, ಸುನಿಲ್ ಕರೋಗಲ್, ಅನುರಾಧ ಕುಲಕರ್ಣಿ, ಅಶೋಕ ನಾಡಿಗೇರ ಉಪಸ್ಥಿತರಿದ್ದರು. ಶ್ರೀ ಗೋಪಾಲ ಯಜ್ಞೇಶ್ವರ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಶ್ರೀ ಪವನ ದೇಸಾಯಿ ಸ್ವಾಗತಿಸಿದರು. ವಿದ್ಯಾಶಂಕರ ಸಂಸ್ಕೃತ ಪಾಠಶಾಲೆ ವಿದ್ಯಾರ್ಥಿಗಳಿಂದ ವೇದಘೋಷ ನಡೆಯಿತು.
ಪ್ರಜಾ ಜಗತ್ತು ವಾರ್ತೆಗಳು.